ಯಾವ ನಮ್ಮ ಬಿಜೆಪಿಯ ಸದಸ್ಯರು ಪ್ರಶ್ನೆಯನ್ನು ಎತ್ತಿದಾರೋ, ನನಗೆ ಗೊತ್ತಿದ್ದಂತೆ ಆಜಾನ್ ವಿಚಾರದಲ್ಲಿ ಹನ್ನೊಂದು ಗಂಟೆ ನಂತರ ಇದನ್ನ ಶಬ್ದ ಬಳಕೆನ ನಿಷೇಧ ಮಾಡಬೇಕು ಅನ್ನೋಂಥ ಪ್ರಶ್ನೆ ಎದ್ದವ್ರು ಇವರೇ.
ಓಕೆ.
ಬೆಳಗ್ಗೆ ಐದು ಗಂಟೆಗೂ ಮಾಡೋದು ತಪ್ಪು ಅಂತ ಪ್ರಶ್ನೆ ಎದ್ದವ್ರು ಇವರೇ.
ನಿಲ್ಸಿದ್ದೀರಾ ನೀವು?
ಒಂದ್ ನಿಮಿಷ. ಕೆಲವೊಂದು ಕಡೆ ಈ ವಿಚಾರಗಳಲ್ಲಿ ಧಾರ್ಮಿಕ ಆಚರಣೆಗಳಿಗೆ ನಿರ್ದಿಷ್ಟವಾಗಿ ಕಾನೂನನ್ನ ಜಾರಿ ಕೊಡ್ತಾ ಇರ್ತಕ್ಕಂಥದ್ದು ನಾವು ನೋಡಿದ್ದೀವಿ. ಕೆಲವೊಂದು ಕಡೆ ನಡೀತಾ ಇಲ್ಲ. ಆದ್ರೆ ಈ ದೇಶದ ಕಾನೂನನ್ನ ಪಾಲಿಸ್ತಕ್ಕಂಥ ಈ ಸದನ ಕಾನೂನು ಬಾಹಿರವಾದಂಥ ವಿಷಯವನ್ನ ಚರ್ಚೆ ಮಾಡೋದೇ ಮೊದಲನೇ ತಪ್ಪು.
ಓಕೆ.
ಇಲ್ಲ ಕಾನೂನನ್ನ ಬದಲಾವಣೆ
ಮಾನ್ಯ ಅಧ್ಯಕ್ಷರೇ,
ಅಂದ್ರೆ ನೀವು ಹತ್ತು ಗಂಟೆ ನಂತರ ಬೇಡ
ಪಾರ್ಲಿಮೆಂಟ್
ಅಲ್ಲ ಅಧ್ಯಕ್ಷರೇ, ಮಾನ್ಯ
ಅಂತ ಹೇಳುದಾ?
ಅಲ್ಲಿ
ಅಧ್ಯಕ್ಷರೇ,
ನೀವು ಹತ್ತು ಗಂಟೆ ನಂತರ ಬೇಡ ಅಂತ ಹೇಳಿದ್ರೆ ಬೇಡ.
ಪಾರ್ಲಿಮೆಂಟ್ ಅಲ್ಲಿ ಕಾನೂನನ್ನ ಬದಲಾವಣೆ ಮಾಡಿ.
ಸುಪ್ರೀಂ ಕೋರ್ಟಿನ
ಇಲ್ಲಿ ಸುಮ್ಮನೆ ಸ್ವೇಚ್ಛಾಚಾರದ
ಮಸೀದಿಯಲ್ಲಿ
ಕೆಲವು
ಹೇಳ್ರಿ, ನಾನು ಹಿಂದೂನೇ, ನಾನು ಹಿಂದೂನೇ ಹಿಂದೂ, ಏ ಹಿಂದೂ ಧರ್ಮನ ಪಾಲಿಸ್ತೀನಿ, ಆ ಪ್ರಶ್ನೆ ಅಲ್ಲ.
ನಿಲ್ಸಿ ಕೆಲವು ಕಟ್ಟ ಬೇಡ ರೀ, ಹಿಂದೂ ಹಿಂದೂ ಕಾರ್ಯಕ್ರಮ ಕಟ್ಟ ಬೇಡ, ಉಳಿದ ಕಾರ್ಯಕ್ರಮ
ನೀವು ಸ್ವೇಚ್ಛಾಚಾರದಲ್ಲಿ ಗುತ್ತಿಗೆ ತಗೊಂಡವರಲ್ಲ, ನೀವು ಹಿಂದೂ ಗುತ್ತಿಗೆದಾರರಲ್ಲ,
ಆಯ್ತು.
ಅಣ್ಣ ಆಗುದಿಲ್ಲ
ನಾವು ಹಿಂದೂಗಳೇ, ನಮಗೂ ಗಣಪತಿ ಬೇಕು, ನಮಗೂ ಶಿವನ್ ಪೂಜೆ ಮಾಡ್ತೀವಿ.
ನೀವು ಆಗುದಿಲ್ಲ ಅಂತ ಹೇಳಿ
ನಾನು
ನೀವು ಅನೌನ್ಸ್ ಮಾಡಿ,
Narendra swamy, Narendra swamy ಚರ್ಚೆ ಮಾಡಿ.
ನಿಮಗೆ ಗುತ್ತಿಗೆ ನೀವ್ ಹೇಳ್ದಂಗೆ ಕೇಳೋರು.
Narendra swamy
ಆದ್ರೆ ನಿಯಮ ಇದೆ.
ಸರ್ಕಾರ ಉತ್ತರ ಕೊಡ್ಲಿ.
ಆದ್ರೆ ಇವರ ಇವರು ಬೇಕಾದಕ್ಕೆ ಬಿಡುಗಡೆ, ಬೇಡದೇ ಕಾನೂನು ಇವ್ರು ಹೇಳ್ದಂಗೆ ಕೇಳಂತ ಕಾನೂನ.
ಉಂತಲೆ ಉಂತಲೆ ಉಂತಲೆ. ಆಯ್ತು, ಅವ್ರು ಉತ್ತರ ಮಂತ್ರಿ ಉತ್ತರ ಕೊಡ್ಲಿ. ಆಯ್ತು ಮಂತ್ರಿ ಆಯ್ತು ಮಾತಾಡಿದ್ರಲ್ಲ, ಆಯ್ತು ಆಯ್ತು.
ಇವ್ರು ಯಾವ ರೀತಿ ಕಾನೂನು ಕೇಳ್ತಾರೆ? ಈ ದೇಶದಲ್ಲಿ ಒಂದೇ ಕಾನೂನು, ಒಂದೇ ಸಂವಿಧಾನ. ಆ ಸಂವಿಧಾನದ ರೀತಿಯಲ್ಲಿ ನಡಿಬೇಕು ಇವರು.
ಒಂದ್ ಸೆಕೆಂಡ್.
ಇವ್ರು ಹೇಳ್ದಂಗೆ ನಡೆಯಕ್ಕಾಯ್ತದ ಅಲ್ಲಿ?
ಆಯ್ತು, ಈಗ ಮಂತ್ರಿ ಅಂತ ಕೊಡು.
ಇವ್ರು ಇಚ್ಛೆ ಬಂದಂಗೆ ಮಾತಾಡಕ್ ಆಗಲ್ಲ.
ಉಂತಲಪ್ಪ, ನಿಲ್ಲೆ
ಅಧ್ಯಕ್ಷರೇ, ಈ ವಿಷಯದ ಚರ್ಚೆ ಅಪ್ರಸ್ತುತ.
ಅವರನ್ನ ನಿಲ್ಸಿ, ಅವರನ್ನ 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 ನಿಲ್ಸಿ, ಅವರನ್ನ ನಿಲ್ಸಿ, ನಾವು ಕೂಡ್ತೇವೆ.
ನಿಲ್ಲೆ.
ಅಧ್ಯಕ್ಷರೇ, ಈ ವಿಷಯದ ಚರ್ಚೆ ಅಪ್ರಸ್ತುತ.
ಖಂಡಿತ ನರೇಂದ್ರ ಸ್ವಾಮಿ ಅವ್ರ ಮಾತನ್ನ ನಾವು ಒಪ್ಕೊಳ್ತೀವಿ.
ಹೌದು.
ಆಯ್ತು
ನಾವು ಸಂಪೂರ್ಣವಾಗಿ ಅವ್ರು ಹೇಳುವಂತ ಮಾತನ್ನ ಸಂಪೂರ್ಣವಾಗಿ ಕಾನೂನನ್ನ ಪರಿಪಾಲನೆ ಮಾಡ್ಲಿಕ್ಕೆ ರೆಡಿ ಇದ್ದೀವಿ.
ಆಯ್ತು
ಏನೇನ್ ಕಾನೂನು ಇದೆಯಾ, ಈ ಅಜಾನ್ ಘೋಷಣೆ ಮಾಡೋದು ನಿಲ್ಸಕ್ಕೆ ರೆಡಿ ಇದಾರ ಸರ್ಕಾರ?
ಆಯ್ತು
ನಿಲ್ಸಿ. ನಾವ್ ಈ ತಕ್ಷಣದಿಂದ ನಿಮ್ದು ಯಾವ ಸೌಂಡ್ ಬೇಡ ನಮಗೆ, ನಿಮ್ದು ಯಾವ ಪರ್ಮಿಷನ್ ಬೇಡ.
ಈಗ ಬೆಳಿಗ್ಗೆ ನಾಲ್ಕು ನಾವು ಅದು ಸಮಯ.
ಆಯ್ತು ಆಯ್ತು
ಮಾಡ್ತೀರಾ? ಮಾಡಿ
ಹೌದು, ಧಾರ್ಮಿಕ ಆಚರಣೆಗಳಿಗೆ
ಮಾಡಿ ನಾವು ನಾವು
ಆಯ್ತು.
ಎಲ್ಲೆಲ್ಲಿ ಅವಕಾಶಗಳಿದೆ.
ಸ್ವಾಗತಿಸ್ತೀವಿ.
ಈಗ
ಇಷ್ಟು ಕಾನೂನನ್ನ ಗೌರವಿಸುವಂತ ಸರ್ಕಾರವನ್ನ ನಾವು ಸಂಪೂರ್ಣ ಬೆಂಬಲ ಕೊಡ್ತೀವಿ.
ನೀವು ಕೇಳ್ರಿ ಅಧ್ಯಕ್ಷರೇ, ಇವರೇನು ಹಿಂದೂ
ಆಯ್ತು, ಚರ್ಚೆ ಯಾಕೆ ಮಾಡ್ತೀರ ಅದಕ್ಕೆ?
ಅಲ್ಲ, ಇವರೇ ಚರ್ಚೆ, ಇವರು
ಧರ್ಮನ ಗುತ್ತಿಗೆ ತಕೊಂಡವ್ರು ಅಲ್ಲ.
ನರೇಂದ್ರ ಆಯ್ತು ಮಾತಾಡಿ.
ಹೇಳಿದ್ದು
ಇವರು
ಬಸಂತಪ್ಪ ಕೂತ್ಕೊಳ್ಳಿ,
ಇದನ್ನ ಚರ್ಚೆ ಮಾಡೋದೇ ತಪ್ಪು.
ಇವರು ಹಿಂದೂ ವಿರೋಧಿಗಳು.
ಕೂತ್ಕೊಳ್ಳಿ.
ಇವ್ರಿಗೆ
ಈಗ ಒಂದ್ ಸೆಕೆಂಡ್ ನಾನು ಸ್ವಾಮಿ ಅವರೇ ಕೂತ್ಕೊಳ್ಳಿ ಒಂದ್ ಸೆಕೆಂಡ್.
ಇದನ್ನ ಸಭಾಧ್ಯಕ್ಷರೇ, ನಾವು ಸನ್ಮಾನ್ಯ ಕಾನೂನನ್ನು ಗೌರವಿಸುವಂತ ನರೇಂದ್ರ ಸ್ವಾಮಿ ಅವರು ಅವರು ಮಳವಳ್ಳಿ ಕ್ಷೇತ್ರದಲ್ಲಿ ಇದನ್ನು ಮಾತಾಡ್ಲಿ.
ಕೋನರೆಡ್ಡಿ ಅವರೇ ಆಯ್ತು,
ಸೌಂಡ್ ಅನ್ನ ನಾನು ನಿರ್ಬಂಧನೆ ಮಾಡ್ತೀನಿ. ಯಾವ ಮಸೀದಿಯಲ್ಲೂ ಅಜಾನ್ ಅನ್ನ ಘೋಷಣೆ ಮಾಡ್ಲಿಕ್ಕೆ ನಾನು ಅವಕಾಶ ಕೊಡಲ್ಲ, ಇದು ಕಾನೂನು ವಿರುದ್ಧವಾಗಿದೆ ಅಂತ ಹೋಗಿ ಘೋಷಣೆ ಮಾಡ್ಲಿ.
ಇವ್ರು ಕೇಳಿ.
ಆಯ್ತು.